ಸರ್ ನಮಸ್ತೆ. ಇದು ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮೂವತ್ತಾರು ಕುಂಟೆ ಏನು ಈ ಜೋಳ ಇರೋದು ಮತ್ತು ತೆಂಗು ಸಸಿ ಇದೆ. ಏನು ಈ ಜೋಳ ಐತೆ, ಇದು ಮೂವತ್ತಾರು ಕುಂಟೆ ಜಾಗ. ಒಂದು ಮೂವತ್ತು ಮೂವತ್ತೆರಡು ತೆಂಗಿನ ಸಸಿಗಳಿವೆ. ಫುಲ್ಲು ಜೋಳ ಹಾಕಿದರೆ ಒಂದೇ ಪ್ಲಾಟ್ ಆಗೈತೆ ಜಾಗ. ಜಾಗ ಕ್ಲೀನಾಗೈತೆ ನೋಡಿ, ಒಂದೇ ಪ್ಲಾಟ್ ಆಗೈತೆ, ಸೂಪರ್ ಆಗೈತೆ ಜಾಗ. ಒಂದು ಮೂವತ್ತೆರಡು ತೆಂಗಿನ ಸಸಿ ಬರ್ಬೋದು, ತೆಂಗಿನ ಮರಗಳು ಬರ್ಬೋದು. ಜಾಗ ಒಂದೇ ಪ್ಲಾಟ್ ಆಗೈತೆ. ಈಗ ಸೀಮೆ ಹುಲ್ಲ ಇದು ಇದಾಕಿದ್ದಾರೆ, ಜೋಳ ಹಾಕಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ. ಡಾಂಬರ್ ರಸ್ತೆಗಿರುವಂಥ ಜಾಗ ಇದು. ಚನ್ನಪಟ್ಟಣದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.
ಊರೊಳಗೆ ಹೋಗ್ಬೇಕಲ್ಲ, ಆರ್ ಹೋಗ್ಬೇಕು. ಅದಕ್ಕೆ ಎರಡು ಎಕರೆ ಎಷ್ಟು ಎಕರೆ ಅದು?
ನೋಡಿ, ಒಂದೇ ಪ್ಲಾಟ್ ಆಗೈತೆ ಜಾಗ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಒಂದು ಇಪ್ಪತ್ತೊಂದು.
ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ.
ಒಂದು ಎಕರೆ ಇಪ್ಪತ್ತು ಗುಂಟೆ ಅದು ಬೋರ್ ಇರೋದು.
ನಮಸ್ತೆ.
ಊರೊಳಗೆ ಹೋಗಿದ್ರೆ ನಾನು ಬೋರ ಬೋರ್ ಅದೇ ಅಂತ ಹೇಳಿದ್ರೆ ನಮ್ಗೆ ಅದು ಅದೆಷ್ಟು ಅದು ಏಳು ಎಕರೆ ಅಂತ ನೀವು ಹೇಳಿದ್ದು.
ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು ಜಾಗ.